ಓಕೆ, ಈಗ ಗೆದ್ದ ನಂತರ ಒಂದಷ್ಟು ಪ್ಲಾನಿಂಗ್ಸ್ಗಳಿರ್ತವೆ, ಏನೇನು ಮಾಡಬೇಕು ಕ್ಷೇತ್ರದಲ್ಲಿ ಅಂತ. ಈಗಾಗಲೇ ಓಡಾಡಿದ್ದೀರಿ, ನಿಮ್ಗೆ ಒಂದಷ್ಟು ಕೊರತೆಗಳು ಕಾಣಿಸ್ತಾ ಇರುತ್ತೆ. ಏನು ಅನ್ಕೊಂಡಿದ್ರಿ, ಯಾವ ಯೋಜನೆಗಳನ್ನು ಹಾಕೊಂಡಿದ್ದೀರಿ ಈಗ ಗೆದ್ದ ನಂತರ ಏನು ಮಾಡಬೇಕು ಅಂತ?
ಒಂದು ಎರಡು ಮೂರು ಹೇಳೋಣ. ಮೊದಲನೇದು, ನಾವೆಲ್ಲರೂ ಹೆಬ್ಬಾಳ್ ಫ್ಲೈಓವರ್ನಲ್ಲಿ ಸಿಕ್ಕಾಕೊಂಡು ಇರ್ತೀವಿ, ಗಂಟೆಗಟ್ಟಲೆ ಅಲ್ಲಿ ಸಿಕ್ಕಾಕೊಂಡು ಇರ್ತೀವಿ.
ಸಿಕ್ಕಾಪಟ್ಟೆ ಟ್ರಾಫಿಕ್ಕು.
ಅಲ್ಲಿ ನಾವು ಇವಾಗ ಎಕ್ಸ್ಟ್ರಾ ಲೇನ್ಸ್ನ ಶುರು ಮಾಡ್ತೀವಿ. ಅದ್ರ ಮೇಲೆ ಇಲ್ಲಿ ಕಾವೇರಿ ಥಿಯೇಟರ್ ಆ ಕಡೆ ಇಲ್ಲಿ ಅರಮನೆ ಇದೆಯಲ್ಲ, ಅಲ್ಲಿ ರಸ್ತೆಗಳನ್ನ ಶುರು ಮಾಡಬೇಕಾಗಿತ್ತು, ಇಲ್ಲಿವರೆಗೂ ಆಗಿರಲಿಲ್ಲ. ಅದು ಶುರು ಆಗೋಕ್ಕೆ ಇವಾಗ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ. ಸೊ ಅಲ್ಲಿ ಆ ಕಡೆ ಒಂದು ಟ್ರಾಫಿಕ್ ಸಮಸ್ಯೆಯನ್ನು ಕಮ್ಮಿ ಮಾಡೋಕ್ಕೆ ಒಂದು ಶುರು ಮಾಡೋಣ.
ಓಕೆ,
ಅದೇ ಥರ ಈ ಮೆಟ್ರೋ ಫೀಡರ್ ಬಸ್ಸು ಲೋಕಲ್ ಲೂಪ್ಸ್ನಲ್ಲಿ ನಡೆಸಿ, ನೀವು ಮನೆಯಿಂದ ಆಚೆ ಬಂದು ಮೇನ್ ರೋಡ್ ಸೇರಿದ ತಕ್ಷಣ ಪ್ರೆಡಿಕ್ಟಬಲ್ ಆಗಿ ಟೈಮ್ ಸರಿಯಾಗಿ ಒಂದು ಬಸ್ಸು ನಿಮ್ಮನ್ನ ಹತ್ತಿರದ ಮೆಟ್ರೋಗೆ ತೊಗೊಂಡು ಹೋಗೋಂಥ ಒಂದು ವ್ಯವಸ್ಥೆ ಮಾಡ್ತೀವಿ, ಪ್ಲಾನಿಂಗ್ ಇರುತ್ತೆ.
ಪ್ಲಾನಿಂಗ್ ಇದೆ.
ಇವಾಗ ಬೇರೆ ಬೆಂಗಳೂರಿನ ಮುಂದೆ ಬೆಳೆಯುವಂಥ ಸಮಯದಲ್ಲಿ ನಾವು ಒಂದು 15 ಮಿನಿಟ್ ಸಿಟಿ ಅಂತ ಒಂದು ಕಾನ್ಸೆಪ್ಟ್ ಮಾಡ್ತೀವಿ. ಮೊದಲೇನಿತ್ತು, ಬರೀ ಮನೆಗಳು, ರೆಸಿಡೆನ್ಷಿಯಲ್ ಲೇಔಟು, ಆ ಕೊನೆಯಲ್ಲಿ ಒಂದು ಮಾರ್ಕೆಟು. ಓಕೆ, ಇವಾಗ ಒಂದು ಇಲ್ಲಿ ಇದು ಮಾರ್ಕೆಟ್ ಹಬ್ ಅಂತ ಅಂದ್ಕೊಳ್ಳಿ, ಅಂಗಡಿಗಳಿರುತ್ತೆ, ಥಿಯೇಟರ್ಗಳಿರುತ್ತೆ, ಊಟ ತಿಂಡಿ ಮಾಡೋಂಥ ಒಂದು ಅಂಗಡಿಗಳ ಹೋಟೆಲ್ಸ್ ಇರುತ್ತೆ, ಈ ಪ್ಲೇ ಗ್ರೌಂಡ್ಸ್ ಇರುತ್ತೆ, ಕಲ್ಚರಲ್ ಸೆಂಟರ್ಸ್ ಇರುತ್ತೆ.
ಹೋಟೆಲ್ಸ್ಗಳು.
ಈ ಥರ ಒಂದು ಹಬ್ ಇಟ್ಕೊಂಡು ಅದರ ಇದರಲ್ಲಿ ನಡ್ಕೊಂಡು 15 ನಿಮಿಷದಲ್ಲಿ ನಿಮಗೆ ಇವೆಲ್ಲ ಸಿಗಂತ, ಈ ಸೌಕರ್ಯಗಳೆಲ್ಲ ಸಿಗಂತ ಪ್ಲ್ಯಾನಿಂಗ್ ಮಾಡಿಕೊಂಡು ಒಂದು ಬೇರೆ ಥರ ಇದು ಬದಲಾವಣೆ ತರಬೇಕು. ಅದ್ರ ಮೇಲೆ ನಾವು ಬ್ಲೂ ಗ್ರೀನ್ ಸಿಟಿ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ,
ಏನು, ಬ್ಲೂ ಅಂದರೆ ನೀರು, ಗ್ರೀನ್ ಅಂದರೆ ಈ ಹಸಿರು. ಇವನ್ ಎರಡಕ್ಕೂ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಎಲ್ಲಿ ಇವಾಗ ನೋಡಿ, ನಾವು ಎಲ್ಲಿ ಕೂತಿದ್ದೀವಿ, ಎಷ್ಟು ಚೆನ್ನಾಗಿದೆ ವಾತಾವರಣ. ನಾವು ಸಿಟಿ ಮಧ್ಯದಲ್ಲಿದ್ದೀವಿ, ಹಕ್ಕಿ ಕೇಳಿಸ್ತಾ ಇದೆ.
ಹೌದು ಹೌದು ಹೌದು, ಇಂಥ ವಾತಾವರಣ ಕ್ರಿಯೇಟ್ ಮಾಡಬೇಕು.
ಓಕೆ, ಇಂಥ ವಾತಾವರಣ ಎಲ್ಲರಿಗೂ ಸಿಗಬೇಕು. ಅವಾಗ ಮಾತ್ರ ನಮಗೆ ಒಂದು ಶಾಂತಿಯಿಂದ ನೆಮ್ಮದಿಯಿಂದ ಜೀವನ ನಡೆಸೋಕ್ಕೆ ಒಂದು ಕ್ವಾಲಿಟಿ ಆಫ್ ಲೈಫ್ ಅಂತೀವಲ್ಲ, ಅದನ್ನು ಇಂಪ್ರೂವ್ ಮಾಡೋಕ್ಕೆ ನಾನು ರೆಡಿಯಾಗಿದ್ದೀನಿ.